ಸುದ್ದಿಗೊಂಚಿಲಿಗೆ ಸ್ವಾಗತ. ಕೊಲ್ಯ ಬೆನಕ ಬಿಲ್ಡಿಂಗ್ ಕರಿ ಐದು ವರ್ಷಡ್ ಕಾರ್ಯಾಚರಿಸೊಂದಿತ್ತಿನ ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘ ಅಲ್ಪದನೆ ಕೈತಲ್ದ ಕೊಲ್ಯ ಶಾರದೋತ್ಸವದ ಸ್ವಂತ ಕಟ್ಟಡಕ್ಕೆ ಸೋಮವಾರ ಸ್ಥಳಾಂತರ ಆತಂಡು.
ಉದ್ಯಮಿ ಸೌಂದರ್ಯ ರಮೇಶ್ ರೇನ ಸಾರಥ್ಯದ ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘ ಕರಿ ಐನು ವರ್ಷಡು ಕೊಲ್ಯ ಬೆನಕ ಬಿಲ್ಡಿಂಗ್ ಶುರುವಾದ ಕಾರ್ಯಾಚರಣೆ ಮಲ್ತೊಂದಿತ್ತದು. ಇತ್ತೆ ಅಲ್ಪದನೆ ಕೈತಲ್ದ ಕೊಲ್ಯ ಶಾರದೋತ್ಸವದ ಸ್ವಂತ ಕಟ್ಟೋಣಗ ಸ್ಥಳಾಂತರ ಆತಂಡು. ಕೊಲ್ಯ ಶಾರದಾ ಸಭಾಸದನ ಕಟ್ಟೋಣನು ಉದ್ಯಮಿ ಸೌಂದರ್ಯ ರಮೇಶರು ಖರೀದಿ ಮಲ್ತಿತ್ತದು ತನ್ನ ಸ್ವಂತ ಕಟ್ಟೋಣಗ ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘನು ಸ್ಥಳಾಂತರ ನಡಪಾದ ಗಣಹೋಮಾದಿ ವೈದಿಕ ವಿಧಿಕ್ಲೇನು ಸೋಮವಾರ ಕಾಣೆ ನಡಪಾಯರು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಜಗತ್ಪ್ರಜ್ಞಾಪೃತನಾಶ್ಚ ಯತ್ತೇನ ನಮಸ್ಕೃತೆ ನಮಃ ಅಗ್ನಯೇ ನಮಃ. ಹೇಳಿಕೊಡಿ. ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ.
ಗಣಹೋಮ ಆದ್ ಶ್ರೀ ಲಕ್ಷ್ಮೀ ಪೂಜೆ ನಡಪಾಯರು.
ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ನಮಃ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ನಮಃ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ನಮಃ ಸ್ವಾಹ.
ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಓಂ ರಾಜಾಯ
ರಾಜಾಯ ಪ್ರಸೀದಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ
ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ
ಈಶಾ. ಗೋ ಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ.
ಕಲೋ ದುರ್ಗೋ ವಿನಾಯಕ ಅಂದ ಕಲಿಯುಗಡು ಶೀಘ್ರವಾದ ನಂಗೆ ಇಷ್ಟಾರ್ಥನ ಅನುಗ್ರಹಿಸಿನಂಚಿನ ದೇವರ ಏರೆಂದು ಕೆಂಡ ಕಲೋ ದುರ್ಗೋ ವಿನಾಯಕ ಅಂದ ಗಣಪತಿ ದೇವರೆಲ್ಲ ಅಂಚನೆ ಆ ಮಹಾಲಕ್ಷ್ಮೀ ದೇವೆ ಅದನ್ನು ದುರ್ಗಾ ಪರಮೇಶ್ವರಿ ದೇವರೇ ಮನ್ಪೇರು ಶಾಸ್ತ್ರ ಪ್ರಕಾರವಾದ ಆ ಗಣಪತಿ ದೇವರ ನಮ್ಮ ಆರಾಧನೆ ಮಂತು ದಾಯಂದು ಕೆಂಡ ನಮ್ಮ ಮನ್ಪುರಂಚಿನ ಕೆಲಸ ಕಾರ್ಯಕ್ಕೆ ಮಾತ ವಿಘ್ನ ವಿಪತ್ತು ದೋಷ ಮಾತ ಇತ್ತನಂಡ ಅವು ಮಾತ ನಿವಾರಣೆ ಆವಡು ಮಹಾಗಣದೇವನ ಅನುಗ್ರಹಾರ್ಥಾರ ಕೆಲಸ ಕಾರ್ಯ ನಿರಂತರವಾದ ಎಂಕಲ ಕೈಟ್ ನಡಪಾತು ಕೊಡು ಪನ್ಪುನ ಉದ್ದೇಶದ ಒಂದು ಮಹಾಗಣದೇವರ ಪ್ರೀತ್ಯರ್ಥವಾದ ಆ ಗಣಪತಿ ದೇವರ ಗಣಪತಿ ಹವನ ಅರ್ಪಣೆ ಒಂದು ಹಿಡಿದೊಕ್ಕ ವಿಶೇಷವಾದ ಮಹಾಲಕ್ಷ್ಮೀ ದೇವರನ್ನ ಆರಾಧನೆ ಬಂಡ ಮಹಾಲಕ್ಷ್ಮೀ ದೇವರನ್ನ ಅನುಗ್ರಹ ಪ್ರಾಪ್ತಿ ಆವಡು ಮನ್ಪುರಂಜನ ಕೆಲಸ ಕೆಲಸ ಕಾರ್ಯದ ಮಾತ ಸಂಪತ್ತು ಅಭಿವೃದ್ಧಿ ಆವಡು ಸದಾಕಾಲ ಲಕ್ಷ್ಮೀ ನಿವಾರಣೆ ಆದ ಮಹಾಲಕ್ಷ್ಮೀ ದೇವರನ್ನ ಅನುಗ್ರಹನೇ ಪ್ರಾಪ್ತಿ ಆವಡು ಮನ್ಪುನ ಉದ್ದೇಶದ ಒಂದು ವಿಶೇಷವಾದ ಏನಂತಾನೆ ನಮ್ಮ ವೃತ್ತಿ ವ್ಯವಹಾರ ಉದ್ಯೋಗ ಮನ್ಪುರಂಜನ ಸ್ಥಳಟ್ ಆ ಮಹಾಲಕ್ಷ್ಮಿ ಅಪ್ಪನೆ ಕಲಶ ಮುಖಾಂತರವಾದ ಮಂಡಲ ಮುಖಾಂತರವಾದ ಆವಾಹನ ಅಂತೊಂದು ಧ್ಯಾನ ಆವಾಹನಾದಿ ಷೋಡಶೋಪಚಾರ ಅಂತ ಬಂತೇವೆ. ಷೋಡಶ ಅಂತ ಬಂಡ ಪದ್ನಾಜಿ ಬಗೆತ ಪೂಜೆ ಪದ್ನಾಜಿ ಬಗೆತ ಪೂಜೆ ಇಂಚಾಂದ ಕೆಂಡ ಒರಿ ಇಲ್ಲಡೆ ಅತಿಥಿ ಬತ್ತನಾಂಡ ಅಕ್ಲೆಗೆ ಬೋಡಾಂಚಿನ ಉಪಚಾರ ಅಕ್ಲೆ ನಮ್ಮ ಇಂಚ ಸತ್ಕಾರವಂತದ ಸಂತೋಷ ಪಡಿಸಾವನ ಅವೇ ರೀತಿಯಾದ ಆ ಮಹಾಲಕ್ಷ್ಮಿ ಅಪ್ಪನೆ ಕಲಶ ಮುಖಾಂತರವಾದ ಆ ಮಂಡಲ ಮುಖಾಂತರವಾದ ಆವಾಹನ ಅಂತೊಂದು ಪ್ರಸ್ತೋತ್ತರೇಯ ಲಕ್ಷ್ಮೀ ತ್ರಿವೀರ್ಗಜೇಂದ್ರೈರ್ಮಣಿಗಣಿತಾಸ್ತಾಮಿದಾಹೇಮಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತುರ್ಗೆ ಸರ್ವಮಾಂಗಲ್ಯುಕ್ತ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ನಮಃ.
ಕರೋಮಿ ಯದ್ಯ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯ ಸಮರ್ಪಯಾಮಿ ಹೇಳಿದ್ದೆ ಆಚಾರ್ಯ ಮುಖೇನ
ಸೌಂದರ್ಯ ರಮೇಶ್ ಬೊಕ್ಕ ಶ್ರೀಮತಿ ದೇವಿಕಾ ಸೌಂದರ್ಯ ರಮೇಶ್ ದಂಪತಿಲು ಪೂಜೆ ಕುಲ್ದಿತ್ತೇರು. ಶ್ರೀಧಾಮ ಮಾಣಿಲದ ಪರಮ ಪೂಜ್ಯ ಶ್ರೀ ಶ್ರೀ ಮೋಹನ್ದಾಸ ಪರಮಹಂಸ ಸ್ವಾಮೀಜಿಲು ಪಾಲ್ಪಡೆದು ಜನಸಾಮಾನ್ಯರಿಗೂ ಉಪಯೋಗ ಆವಡ್ ಪನ್ಪಿನ ನೆಲೆಟ್ ಸೌಂದರ್ಯ ಓಂ ಸಾಯಿ ಸಂಸ್ಥೆಯನ್ನು ಕಟ್ಟದು ಅವೆತ ಒಟ್ಟಿಗೆ ಹಣಕಾಸು ವ್ಯವಸ್ಥೆಗೆ ಬೋಡಾದ ಸಹಕಾರಿ ಸಂಘನ ಜೋಡಣೆ ಮಲ್ತಿದ್ದೇರು. ಇಂದು ಉತ್ತರೋತ್ತರ ಅಭಿವೃದ್ಧಿ ಆವಡ್ ಪಂಡದ ಆಶೀರ್ವಚನದ ಪಾತ್ರ ಪಂಡೇರು.
ಸೌಂದರ್ಯ ಓಂ ಸಾಯಿ ಇವತ್ತು ಆರೋಗ್ಯ ಮತ್ತು ಪ್ರಶಸ್ತ ಈ ಕಾಲಘಟ್ಟದಲ್ಲಿ ಮನುಷ್ಯ ಆರೋಗ್ಯ ಮತ್ತು ನೆಮ್ಮದಿಗೋಸ್ಕರ ಪ್ರಯತ್ನ ಮಾಡತಕ್ಕಂಥ ಕಾಲ ಇದು. ಅದರಲ್ಲಿಯೂ ಆರೋಗ್ಯದಲ್ಲಿ ವಿಶೇಷವಾಗಿ ಮನುಷ್ಯ ಆರೋಗ್ಯವಂತನಾಗಬೇಕು, ಸುದೃಢರಾಗಬೇಕು ಮತ್ತು ದೃಢಕಾಯದಲ್ಲಿರಬೇಕು. ಜನಸಾಮಾನ್ಯರಿಗೂ ಈ ಆರೋಗ್ಯ ಸೇವೆ ಮುಟ್ಟಬೇಕು ಅನ್ನುವಂಥ ಸದುದ್ದೇಶದಿಂದ ಸೌಂದರ್ಯ ಓಂ ಸಾಯಿ ಈ ಸಂಸ್ಥೆಯನ್ನು ಕಟ್ಟಿ ಅದರ ಜೊತೆಯಲ್ಲಿ ಸಹಕಾರಿ ಒಂದು ಸಂಸ್ಥೆಯನ್ನು ಕೂಡ ಹಣಕಾಸಿನ ವ್ಯವಸ್ಥೆಗೋಸ್ಕರ ಸಹಕಾರಿ ಸಂಸ್ಥೆಯನ್ನು ಕೂಡ ಜೋಡಣೆ ಮಾಡಿಕೊಂಡಿದ್ದಾರೆ. ಈ ಒಂದು ಸಂಸ್ಥೆ ಅವಿರತವಾಗಿ ಸಮಾಜಕ್ಕೆ ಒಳ್ಳೆಯ ಆರ್ಥಿಕ ಬಲಾಢ್ಯತೆಯೊಂದಿಗೆ ಈ ಸಂಸ್ಥೆಯ ಸಹಕಾರಿ ತತ್ವದೊಂದಿಗೆ ಹಣಕಾಸು ವ್ಯವಸ್ಥೆಗೆ ಸಹಕರಿಸತಕ್ಕಂಥ ಮತ್ತು ಅದರಿಂದ ಸಾಲ ಪಡೆಯತಕ್ಕಂಥ ಎಲ್ಲ ಗ್ರಾಹಕರಿಗೆ ಒಳ್ಳೆಯ ರೀತಿಯ ಪ್ರತಿಫಲಯುಕ್ತವಾದಂಥ ಸಮೃದ್ಧಿಯನ್ನು, ಶ್ರೇಯೋಭಿವೃದ್ಧಿಯನ್ನು ಮಾತಾಯಿ ಕರುಣಿಸಲಿ. ಆರೋಗ್ಯಕ್ಕೋಸ್ಕರ ಬರೋ ತಪಾಸಣೆಗೋಸ್ಕರ ಬರತಕ್ಕಂಥ ಎಲ್ಲ ಆರೋಗ್ಯವಂತರಿಗೆ ಸುದೃಢವಾದಂಥ ಸಮಾಜದಲ್ಲಿ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಬೇಕಾದಂಥ ಅವಕಾಶ ಅನುಕೂಲತೆಯನ್ನು ಆ ಮಾತಾಯಿ ಕರುಣಿಸಲಿ. ಈ ದೇಶಕ್ಕೆ, ರಾಷ್ಟ್ರಕ್ಕೆ, ಸಮಾಜಕ್ಕೆ ಬರತಕ್ಕಂಥ ಅತಿವೃಷ್ಟಿ, ಅನಾವೃಷ್ಟಿ, ಸಾಂಕ್ರಾಮಿಕ ರೋಗದ ಸಂಕಷ್ಟ, ಈ ಎಲ್ಲ ಸಂಕಷ್ಟದಿಂದ ಸಮಾಜವನ್ನು ಪಾರು ಮಾಡತಕ್ಕಂಥ ಸತ್ಸಂದೇಶವಾಗಲಿ. ಇವತ್ತು ಮಾಡಿದಂಥ ಲಕ್ಷ್ಮೀ ಪೂಜೆ ಮತ್ತು ಮಹಾಗಣಪತಿ ಹವನದಲ್ಲಿ ಇಡೀ ವಿಶ್ವಶಾಂತಿ ಆಗಲಿ ಅಂತ ನಿರಂತರವಾಗಿ ಪ್ರಾರ್ಥಿಸಿಕೊಂಡು ಈ ಸಂಸ್ಥೆಯನ್ನು ಇವತ್ತು ಆರನೇ ವರ್ಷಕ್ಕೆ ಸಹಕಾರಿ ತತ್ವವನ್ನು ಲೋಕಾರ್ಪಣೆ ಮಾಡುವಲ್ಲಿ ಪರಿಪೂರ್ಣ ರೀತಿ ಏಳಿಗೆ ನಡೆಸ್ಕೊಳ್ಳಿ, ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ. ಸೌಂದರ್ಯ ರಮೇಶರು ಮತ್ತು ಅವರ ಸಹಧರ್ಮಿಣಿ ದೇವಿಕಾ ಅವರ ಇಡೀ ಕುಟುಂಬಕ್ಕೆ ಶ್ರೇಯೋಭಿವೃದ್ಧಿ ಆಗಲಿ. ಅವರ ವಿದ್ಯಾಸಂಸ್ಥೆಗಳು ಕೂಡ ಒಳ್ಳೆ ರೀತಿಯಲ್ಲಿ ಬೆಳಗಲಿಕ್ಕೆ ಬೇಕಾದಂಥ ಅವಕಾಶ ಅನುಕೂಲತೆಯನ್ನು ಮಾತೆಯು ಕರುಣಿಸಲಿ ಅಂತ ಪ್ರಾರ್ಥಿಸಿ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ ಅಂಚನೆ ಕೊಲ್ಯ ಶ್ರೀ ಶಾರದೋತ್ಸವ ಸಮಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಸೌಂದರ್ಯ ಓಂ ಸಾಯಿ ಸಹಕಾರಿ ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು, ಸಿಬ್ಬಂದಿಗಳು ಮುತಾಲಿಕಿಳಿದ್ದರು.